ಅನೇಕ ರೀತಿಯಾದ ಕುತ್ತಿಗೆ ನೋವು, ಕುತ್ತಿಗೆ ಬಗ್ಗಿಸಿ ಈ ರೀತಿ ಕೆಲಸ ಮಾಡುವಂಥದ್ದು. ಹೆಚ್ಚಿನ ರೀತಿ ಮೊಬೈಲ್ಗಳನ್ನ ನೋಡಬೇಕಾದ್ರೂ ಏನೇ ಕೆಲಸ ಮಾಡಿದ್ರು ಕೂಡ ಆಲ್ಮೋಸ್ಟು ಈಗ ನೈಂಟಿ ಪರ್ಸೆಂಟು ನೀವು ಓ ನಮಸ್ಕಾರ ಆತ್ಮೀಯರೇ, ಹಂಸಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇಂದಿನ ವಿಷಯ ಸರ್ವೈಕಲ್ಗೆ ಸಂಬಂಧಪಟ್ಟಿರುವಂಥ ವಿಷಯ. ಕೆಲವರಿಗೆ ಅನೇಕ ರೀತಿಯಾದ ಕುತ್ತಿಗೆ ನೋವು, ಕೆಲವರಿಗೆ ಮಲಗೋದು ಕೂಡ ಕಷ್ಟ ಆಗುತ್ತೆ, ಹೆಚ್ಚು ಕೆಲಸ ಮಾಡೋದು ಕೂಡ ಕಷ್ಟ ಆಗುತ್ತೆ. ಆ ಸಂದರ್ಭದಲ್ಲಿ ಇದನ್ನು ಸುಲಭವಾಗಿ ಪರಿಹಾರ ಮಾಡಿಕೊಳ್ಳುವಂಥ ಒಂದು ಮೂರು ನಾಲ್ಕು ಎಕ್ಸಸೈಸ್ಗಳನ್ನ ಹೇಳುವಂಥ ಪ್ರಯತ್ನ ಪಡ್ತೀನಿ ಇವತ್ತು. ಆದರೆ ಯಾಕಾಗಿ ಬರುತ್ತೆ ಎನ್ನುವಂಥದ್ದು ಮೊದಲು ತಿಳ್ಕೊಳ್ಳೋಣ. ಈಗ ನೋಡಿ, ನಾವು ಎಲ್ಲರೂ ಕೂಡ ಕುತ್ತಿಗೆ ಬಗ್ಗಿಸಿ ಈ ರೀತಿ ಕೆಲಸ ಮಾಡುವಂಥದ್ದು. ಹೆಚ್ಚಿನ ರೀತಿ ಮೊಬೈಲ್ಗಳನ್ನ ನೋಡಬೇಕಾದ್ರೂ ಕೂಡ ಕತ್ತನ್ನು ಬಾಗಿಸೇ ಈ ರೀತಿ ನೋಡ್ತಾ ಇರ್ತೀವಿ. ಹಾಗೆ ಲ್ಯಾಪ್ಟಾಪು ಕೆಲಸ ಮಾಡಬೇಕಾದ್ರೂ ಕೂಡ ಅದೇ ರೀತಿ ಕೆಳಗಡೆ ಬಾಗಿಸಿ ತೊಡೆ ಮೇಲೆ ಕೈ ಇಟ್ಕೊಂಡು ಈ ರೀತಿ ಮಾಡ್ತಾ ಇರ್ತೀವಿ. ಏನೇ ಕೆಲಸ ಮಾಡಿದ್ರು ಕೂಡ ಆಲ್ಮೋಸ್ಟು ಈಗ ನೈಂಟಿ ಪರ್ಸೆಂಟು ನೀವು ಕತ್ತನ್ನು ಬಾಗಿಸಿ ಹೆಚ್ಚು ಕೆಲಸ ಮಾಡ್ತಾ ಇರ್ತೀವಿ. ಆದರೆ ಕತ್ತು ಬಗ್ಗಿಸಿ ಕೆಲಸ ಮಾಡುವುದು ಒಂದು ರೀತಿ ಆದರೆ ಅದರಿಂದ ಹೊರಡುವಂಥ ರೇಡಿಯೇಷನ್ಸ್ ಇದೆಯಲ್ಲ, ಅದು ಮಾರಕವಾಗಿರುತ್ತೆ ಮೊಬೈಲು ಮತ್ತು ಲ್ಯಾಪ್ಟಾಪ್ಗಳಲ್ಲಿ. ಅದರಿಂದ ಇದೆಲ್ಲ ಸಮಸ್ಯೆಗಳು ಉಂಟಾಗುವಂಥ ಸಾಧ್ಯತೆಗಳು. ಅದು ಏನೇ ಇರಲಿ, ಅದರಿಂದ ಒಂದು ಸ್ವಲ್ಪ ಪರಿಹಾರ ತಗೊಳ್ಳುವ ಈಗ ಸ್ವಯಂ ಪ್ರೇರಿತವಾಗಿ ನಾವೇ ಮಾಡ್ಕೋಬೋದು, ಕಷ್ಟ ಏನೂ ಇಲ್ಲ. ಫಿಸಿಯೋಥೆರಪಿಸ್ಟ್ ಹತ್ರ ಹೋಗುವಂಥದ್ದು ಬೇಕಾಗಿಲ್ಲ. ನಿಮಗೆ ಸಾಧ್ಯ ಆದರೆ ಇದನ್ನು ಎರಡನ್ನು ಮಾಡಿ ಮುಂದಿನ ದಿನದಲ್ಲಿ ನಿಮಗೆ ಅನುಕೂಲಕರ ಆದಾಗ ನಿಮ್ಮ ಅಕ್ಕಪಕ್ಕದಲ್ಲಿ ಇರುವಂಥ ಒಳ್ಳೆಯ ಯೋಗ ಗುರುಗಳನ್ನು ನೋಡಿ ಅವರ ಮಾರ್ಗದರ್ಶನದ ಅನುಗುಣವಾಗಿ ಮುಂದೆ ಅಭ್ಯಾಸ ಮಾಡುವಂಥದ್ದು ಮಾಡಿ. ಈಗ ಮೊದಲನೆಯದಾಗಿ ಈ ರೀತಿ ಟಾವಲ್ ಅಥವಾ ಲುಂಗಿ, ಇಲ್ಲದಿದ್ದರೆ ವೇಲು ಯಾವುದಾದ್ರೂ ಈ ರೀತಿ ಮಾಡ್ಕೋಬೇಕು. ಮೊದಲಿಗೆ ಸಮವಾಗಿ ಇಟ್ಕೊಳ್ಳಿ. ಈ ಪೊಸಿಷನ್, ಈ ಕೆಳಭಾಗ ಏನಿದೆ ಈ ಪೊಸಿಷನ್ಗೆ ನೀವು ಟಾವಲನ್ನು ಹೀಗೆ ಹಾಕಬೇಕು. ಈಗ ಹಾಕಿ ಕತ್ ಕೈಯಿಂದ ಈ ರೀತಿ ಗಟ್ಟಿ ಇಟ್ಕೊಂಡು ಹಿಂದಕ್ಕೆ ತಳ್ಳಬೇಕು. ಈ ಒಂದು ಎಷ್ಟು ಒಂದು ಒನ್ ಮಿನಿಟ್ ಆ ಥರ ಹೋಲ್ಡ್ ಮಾಡಿ ಈ ರೀತಿ ಸ್ಟ್ರೆಚ್ ಮಾಡಿದಾಗ ಏನಾಗುತ್ತೆ, ನಿಮ್ಮ ನಾವು ಹಾಗೇ ಮಾಡೋಕ್ಕೆ ಹೋದರೆ ಕಷ್ಟ ಆಗುತ್ತೆ. ಈ ರೀತಿ ಸ್ವಲ್ಪ ಹೊತ್ತು ಹೀಗೆ ಹೋಲ್ಡ್ ಮಾಡಿರುವಂಥದ್ದು ಮಾಡ್ಕೋಬೇಕು. ಕಿವಿಗಳೇನಾದರೂ ಸಮಸ್ಯೆ ಇದ್ದರೂ ಕೂಡ ಅದರಿಂದ ಕೂಡ ಒಳ್ಳೆಯ ಅನುಕೂಲಕರ ಆಗುತ್ತೆ ಈ ಈ ವ್ಯಾಯಾಮದಿಂದ. ಹಾಗೆ ನಿಧಾನಕ್ಕೆ ಹಾಗೆ ವಿರಾಮ ತಗೊಳ್ಳಿ.
ಎರಡನೆಯದು ಈ ಈ ಪೊಸಿಷನ್ ಕೆಳಭಾಗ ಇಲ್ಲಿದೆಯಲ್ಲ, ಈ ಪೊಸಿಷನ್ಗೆ ಅದೇ ರೀತಿ ಹಾಕಬೇಕು. ಹಾಕಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟನ್ನು ಎಳೆಯುವಂಥದ್ದು, ಮತ್ತು ಹಾಗೆ ಸಡಲಿಸುವಂಥದ್ದು. ಹಾಗೇ ಸಡಲಿಸಿ ಒಂದು ಟೆನ್ ಸೆಕೆಂಡ್ ಅಲ್ಲೇ ಹೋಲ್ಡ್ ಮಾಡುವಂಥದ್ದು, ಮತ್ತು ಹಾಗೆ ವಿರಾಮ ತಗೊಳ್ಳುವಂಥದ್ದು. ಇದೇ ರೀತಿ ಒಂದು ಹತ್ತರಿಂದ ಇಪ್ಪತ್ತು ಬಾರಿ ಈ ರೀತಿ ಮಾಡೋದ್ರಿಂದ ಆ ಸರ್ವೈಕಲ್ನ ಏನೇ ಸಮಸ್ಯೆಗಳಿರಲಿ, ಈ ರೀತಿ ಮಾಡೋದ್ರಿಂದ ಸರ್ವೈಕಲ್ ಅಷ್ಟೇ ಅಲ್ಲದೆ ಥೈರಾಯ್ಡ್ ಗ್ಲ್ಯಾಂಡ್ ಕೂಡ ಉತ್ತಮವಾದಂಥ ವ್ಯಾಯಾಮ ಕೂಡ ಆಗುತ್ತೆ. ಇದು ಈ ರೀತಿ ರೆಸ್ಟ್ ಕೊಡುವಂಥದ್ದು. ಇದನ್ನು ಹತ್ತರಿಂದ ಇಪ್ಪತ್ತು ರೌಂಡ್ಗಳ ಕಾಲ ಮಾಡುವಂಥದ್ದು. ಮೊದಲನೇ ತೋ ಮೊದಲಿಗೆ ತೋರಿಸಿರುವಂಥದ್ದು ಅದು ಐದು ಬಾರಿ ಮಾಡಿ ಸಾಕು, ಏನು ತೊಂದರೆ ಏನೂ ಇಲ್ಲ. ಈಗ ಕೊನೆಯದಾಗಿ ಈ ಮೇಲ್ಭಾಗಕ್ಕೆ ಈ ರೀತಿ ಹಾಕಬೇಕು. ಈ ಕೈಗಳನ್ನು ಕ್ರಾಸ್ ಮಾಡ್ಕೋಬೇಕು. ಕ್ರಾಸ್ ಮಾಡಿ ಎಳೆದಾಗ ನಾವು ಈ ಕಡೆ ಎಳೆದಾಗ ಈ ಪೊಸಿಷನ್ ಹಿಂಗೆ ಬರ್ತದೆ. ಈ ಪೊಸಿಷನ್ ಹೀಗೆ ಹೇಳ್ಕೊಂಡು ಈ ಪೊಸಿಷನ್ ಹೀಗೆ ಈ ಥರ, ಮತ್ತು ಕುತ್ತಿಗೆ ಫುಲ್ ಟೈಟ್ ಮಾಡಬಾರ್ದು. ಈ ಪೊಸಿಷನ್ ಹೀಗೆ ಬರಬೇಕು. ಕುತ್ತಿಗೆ ಫುಲ್ ಟೈಟ್ ಮಾಡಿದ್ರೆ ಏನಾಗುತ್ತೆ, ಉಸಿರಾಡೋದು ಕಷ್ಟ ಆಗುತ್ತೆ. ಅದಕ್ಕೆ ಸ್ವಲ್ಪ ಕುತ್ತಿಗೆ ಭಾಗಕ್ಕೆ ಬರೋದು, ಈ ಕೆಳಗಡೆ ಈ ಭಾಗಕ್ಕೆ ಬರುವ ರೀತಿ ಈ ರೀತಿ ಮಾಡ್ಕೋಬೇಕು. ಆನಂತರ ಕತ್ತನ್ನು ಈ ರೀತಿ ಸಡಿಲ ಈ ಸ್ಟ್ರೆಚ್ ಮಾಡುವಂಥ ಒಂದು ಟೆನ್ ಸೆಕೆಂಡ್ ಹಾಗೆ ಇರಿ. ಮತ್ತು ವಾಪಸ್ ಹಾಗೆ ಅಪೋಸಿಟ್ ಡೈರೆಕ್ಷನ್, ಮತ್ತು ಬಟ್ಟೆಯನ್ನು ಈ ರೀತಿ ಬದಲಾಯಿಸಿ ಈ ಪೊಸಿಷನ್ ಮತ್ತೆ ಈ ರೀತಿ ಹೇಳ್ಕೊಳ್ಳಿ. ಗೇಟ್. ಇದನ್ನು ಒಂದು ಹತ್ತು ಬಾರಿ ಆ ಕಡೆ ಈ ಕಡೆ, ಈ ಕಡೆ ಒಮ್ಮೆ, ಈ ಕಡೆ ಒಮ್ಮೆ, ಈ ಕಡೆ ಒಮ್ಮೆ, ಈ ಕಡೆ ಒಮ್ಮೆ ಹತ್ತು ಬಾರಿ, ಐದೈದು ಒಂದೊಂದು ಕಡೆಯಿಂದ ಐದೈದು ಬಾರಿ ಮಾಡಿದರೆ ಇಷ್ಟು ಮೂರು ಸುತ್ತುಗಳನ್ನು ನೀವು ಸಹಜವಾಗಿ ಅಭ್ಯಾಸ ಮಾಡುವುದರಿಂದ ಇಂತಹ ಕುತ್ತಿಗೆ ಸಂಬಂಧಪಟ್ಟಿರುವಂಥ ಎಲ್ಲ ಲೋಪದೋಷಗಳು ಸಹಜವಾಗಿ ರಿಮೂವ್ ಮಾಡುತ್ತೆ. ಹಾಗೆ ನಮ್ಮ ದೈನಂದಿನ ಕೆಲಸಗಳಲ್ಲಿ ಬೇರೆ ಬೇರೆ ರೀತಿಯಾಗಿ ಮೊಬೈಲ್ಗಳನ್ನ ಹೆಚ್ಚು ಬಳಸ್ತಾ ಇದ್ದೀವಿ, ಲ್ಯಾಪ್ಟಾಪ್ಗಳನ್ನ ಹೆಚ್ಚು ಬಳಸ್ತಾ ಇದ್ದೀವಿ ಅಂತ ಅಂಥ ಸ ಟೈಮಲ್ಲಿ ಸ್ವಲ್ಪ ಹೀಗೆ ಚೇರ್ ಮೇಲೆ ಕೂತ್ಕೊಂಡಿರೋ ಸ್ವಲ್ಪ ಈ ರೀತಿ ಸ್ಟ್ರೆಚ್ ಮಾಡುವಂಥದ್ದು ಮಾಡಿಕೊಳ್ಳಿ. ಅದರ ಜೊತೆಯಲ್ಲಿ ಕೆಲಸ ಮಾಡುವ ಸಂದರ್ಭದಲ್ಲಿ ಸ್ವಲ್ಪ ಈ ರೀತಿ ಚೇರ್ಗೆ ಹಿಂದೆ ಹೊರ್ಕೊಳ್ಳುವಂಥದ್ದು ಮಾತ್ರ ಮರಿಬೇಡಿ. ಈ ಮೂರು ವ್ಯಾಯಾಮಗಳ ಜೊತೆಯಲ್ಲಿ ಇದು ಒಂದು ಕೂಡ ಆಗಾಗ ಮಾಡುವಂಥದ್ದು ಮಾಡಿಕೊಳ್ಳಿ. ಲಾಸ್ಟ್ ವಿಡಿಯೋದಲ್ಲಿ ಕೂಡ ನಾನು ಒಂದು ಮುದ್ರೆಯನ್ನು ಹೇಳಿದ್ದೀನಿ, ಅದು ಗುಪ್ತ ಮುದ್ರೆ ಅಂತ. ಇದಕ್ಕೂ ಕೂಡ ತುಂಬ ಅನುಕೂಲಕರ. ಈ ಕೈನ ಈ ರೀತಿ ಇಟ್ಕೊಳ್ಳಿ. ಪೂರ್ತಿಯಾಗಿ ಇದರ ವಿಡಿಯೋ ನೋಡಬೇಕಂತಂದರೆ ಲಾಸ್ಟ್ ವಿಡಿಯೋದಲ್ಲಿ ಇದೆ. ಈಗಾಗಲೇ ಎರಡು ಸಲ ಮಾಡಿದ್ದೀನಿ. ಲಾಸ್ಟ್ ಒಂದು ಸಪ್ರೇಟಾಗಿ ನೀಸ್ ಪ್ರಾಬ್ಲಮ್ಸ್ ಅಂತೇಳಿ ಮಾಡಿದಾಗ ಅದಕ್ಕೂ ಕೂಡ ಪ್ರತಿಯೊಂದು ಜಾಯಿಂಟಿಗೆ ಕೂಡ ಅನುಕೂಲಕರವಾಗಿರುವಂಥ ಈ ಮುದ್ರೆ. ಇದು ಪೂರ್ತಿಯಾಗಿ ಸಪ್ರೇಟಾಗಿ ನೋಡಬೇಕಂದ್ರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಸಿಗುತ್ತೆ ಈ ಗುಪ್ತ ಮುದ್ರೆ ಮತ್ತು mukula mudra ಇದು. ಅದನ್ನು ನೋಡಿ ಸಪ್ರೇಟಾಗಿ ಮಾಡುವಂಥದ್ದು. ಎರಡು ಈ mukula mudra ಅಂದ ತಕ್ಷಣ ಈ ಥರ ಹಿಡಿಯುವಂಥದ್ದು, ಕಷ್ಟ ಏನೂ ಇಲ್ಲ. ಇದು gupta mudra. ಎರಡೂ ಕೂಡ ಎಲ್ಲಿ ಜಾಯಿಂಟ್ ಏನೇನು ಪ್ರಾಬ್ಲಮ್ಸ್ ಇದೆ ಎಲ್ಲದಕ್ಕೂ ಕೂಡ ಅನುಕೂಲಕರವಾಗಿರುವಂಥ ಈ ಮುದ್ರೆಗಳು. ಈ ಚಿಕ್ಕದಾಗಿರುವಂಥ ಇಷ್ಟು ನಿಮ್ಮ ದೇಹದಲ್ಲಿ, ನಿಮ್ಮ ಜೀವನದಲ್ಲಿ ಬದಲಾವಣೆಯನ್ನು ತರುವಂಥ ಇಂತಹ ವ್ಯಾಯಾಮಗಳನ್ನು ಅನುಸರಿಸುವುದರಿಂದ, ಇಂಥ ಮುದ್ರೆಗಳನ್ನು ಅನುಸರಿಸುವುದರಿಂದ ನೀವು ಆರಾಮ್ಸೆ ಈ ಹೆಚ್ಚು ಖರ್ಚಿಲ್ಲದೆ ಸಹಜವಾಗಿ ನೀವು ಆ ತೊಂದರೆಯಿಂದ ಬೇಗ ಮುಕ್ತಿ ಹೊಂದಬಹುದು. ಎಷ್ಟು ದಿನಕ್ಕೆ ಅಂತ ಕೇಳುವ ಹಾಗಿಲ್ಲ, ಅದು ನಿಮ್ಮ ನಿಮ್ಮ ವೈಯಕ್ತಿಕವಾಗಿ ನಿಂತಿರುತ್ತೆ, ಅದು ನಂಬಿಕೆ ಮೇಲೆ ನಿಂತಿರುತ್ತೆ. ದಿನಾಲು ಒಳ್ಳೆಯ ವಿಚಾರಗಳನ್ನು ನಾವು ದಿನಾಲು ಮಾಡುವುದರಿಂದ ಏನೂ ಹಾನಿಕಾರಕ ಇಲ್ಲ, ಯಾವುದೇ ಮೆಡಿಸನ್ ಇಲ್ಲ, ಅದು ಇಲ್ಲ, ಇದು ಇಲ್ಲ, ಹಣ ಖರ್ಚಿಲ್ಲ. ಸು ಸುಖವಾಗಿ ಮಾಡುವಂಥದ್ದು, ಮನೆಯಲ್ಲಿ ಮಾಡುವಂಥದ್ದು ಮಾಡುವಂಥದ್ರಿಂದ ನಿಮಗೆ ಒಂದು ಸ್ವಲ್ಪ ಕಾಲಾವಕಾಶ ತಗೊಳ್ಳುತ್ತೆ. ಕಾಲಾವಕಾಶಕ್ಕೆ ನಾವು ಶರಣ ಕೊಡಬೇಕು. ಆ ಸಮಯವನ್ನು ನಾವು ವ್ಯರ್ಥ ಮಾಡದೆ ದಿನನಿತ್ಯ ನಮ್ಮ ಕೆಲಸವನ್ನು ನಾವು ಮಾಡುವಂಥದ್ದನ್ನು ನಾವು ತೊಡಗಿಸ್ಕೋಬೇಕು. ಇಷ್ಟು ಮಾಡ್ತಿರಲ್ವ? ಮುಂದಿನ ಸಂಚಿಕೆಯಲ್ಲಿ ಮತ್ತೊಮ್ಮೆ ಒಂದು ಹೊಸ ವಿಷಯದೊಂದಿಗೆ ಮತ್ತೊಮ್ಮೆ ಸಿಗೋಣವೇ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ನಗ್ನಗ್ತಾ ಇರಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.